ಹಲೋ, ಹಾಯ್, ನಮಸ್ತೆ. ಬನ್ನಿ, ನಮ್ಮ ಯೂಟ್ಯೂಬ್ ಚಾನಲಿಂದ ಒಂದು ಚಿಕನ್ ರೆಸಿಪಿ ಮಾಡ್ತೇನೆ ನೋಡಿ, dry chicken fry. Please subscribe ಮಾಡಿ ನಮ್ಮ ಚಾನಲ್ಗೆ. ಡ್ರೈ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಮಾಡೋದು. ಬನ್ನಿ ಸ್ಟಾರ್ಟ್ ಮಾಡುವ. ಸೊ ಏನೆಲ್ಲ ಬೇಕಂದರೆ ಸ್ವಲ್ಪ ಆಯಿಲು, ಕರಿಬೇವಿನ ಸೊಪ್ಪು, ಸಾಲ್ಟು, ಗ್ರೀನ್ ಚಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿರೋದು, ಟರ್ಮರಿಕ್ಕು, ಗಾರ್ಲಿಕ್ಕು ಮತ್ತು ಜಿಂಜರ್ ಪೇಸ್ಟು, ಕಾಳು ಮೆಣಸು ಪೌಡ್ರ್ ಮಾಡಿದ್ದೀನಿ ಕಾಳು ಮೆಣಸನ್ನ. ಮತ್ತು ಹಾಫ್ ಕೆ ಜಿ ಚಿಕನ್ ಇದೆ. ಈಗ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಆಯಿಲ್ ಹಾಕ್ಕೊತೀನಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಸಾಕು. ಹಾಕ್ಕೊಂಡು ಅದು ಸ್ವಲ್ಪ ಲೈಟಾಗಿ ಬಿಸಿ ಆಗುತ್ತೆ. ಈಗ ಬಿಸಿ ಆದಮೇಲೆ ಈಗ ಸ್ಲೈಸಾಗಿ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ಕೊಳ್ಳೋದು. ಅದಕ್ಕೆ ನಾಲ್ಕು ಗೆಡ್ಡೆ ತೊಗೊಂಡಿದ್ದೇನೆ, ಮೀಡಿಯಮ್ ಸೈಜು ಹಾಕ್ಕೊತಿದ್ದೇನೆ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಬಾಡಿಸ್ಬೇಕು ನೋಡಿ, ಲೈಟಾಗಿ ಬಾಡಿಸೋಣ. ಸೊ ಬೇಗ ಬಾಡಬೇಕಂದ್ರೆ ಉಪ್ಪನ್ನು ಈ ಟೈಮಲ್ಲೇ ಹಾಕಬೇಕು. ಸೊ ನಾನು ಅದಕ್ಕೀಗ ಕಲ್ಲುಪ್ಪು ತೊಗೊಂಡಿದ್ದೀನಿ, ಎರಡರಿಂದ ಎರಡು ಸ್ಪೂನ್ ಸಾಕು ಹಾಕ್ಕೊಂಡಿದ್ದೀನಿ. ಸೊ ಈಗ ಅದನ್ನ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡೋಣ. ಸೊ ಈಗೆಲ್ಲ ಸ್ವಲ್ಪ ಬಾಡಿದೆ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೇನೆ. ಕರಿಬೇವಿನ ಸೊಪ್ಪು ಹಾಕಿ ಅದನ್ನು ಸ್ವಲ್ಪ ಹಾಗೆ ಲೈಟಾಗಿ ಬಾಡಿಸೋಣ. ಈಗ ಹಸಿಮೆಣಸಿನಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಎಂಟರಿಂದ ಹತ್ತು. ಸೊ ಅದನ್ನ ಹಾಕ್ತಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಸ್ಲೈಸ್ ಬೇಕಂದರೆ ಸ್ಲೈಸ್ ಕಟ್ ಮಾಡಿ ಇಟ್ಕೋಬೋದು. ಸೊ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ, ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬರಲಿ ನೋಡಿ. ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟ್ ಆಗಿದೆ. ಈ ಟೈಮಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊತೀನಿ. ಗಾರ್ಲಿಕ್ ಮತ್ತು ಜಿಂಜರ್ ಪೇಸ್ಟು ನಾವು ಮನೆಯಲ್ಲೇ ಮಾಡ್ಕೊತೀವಿ. ಸೊ ಅದನ್ನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ಸೊ ಅದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡೆ. ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ರೋಸ್ಟ್ ಮಾಡುವ.
ಆಗ್ತಾಯಿದೆ, ಆಲ್ಮೋಸ್ಟ್ ಆಗ್ತಾ ಬಂತು, ರೋಸ್ಟ್ ಆಯಿತು, ಬ್ರೌನ್ ಕಲರ್ ಬಂತು ಆನಿಯನ್ಸ್ ಎಲ್ಲ. ನೋಡಿ, ಆನಿಯನ್ನು, ಗ್ರೀನ್ ಚಿಲ್ಲಿ, ಕರಿಬೇವಿನ ಸೊಪ್ಪು ನೀಟಾಗಿ ಮೆಲ್ಟ್ ಆಗಿದೆ. ಈ ಟೈಮಲ್ಲಿ ವಾಶ್ ಮಾಡಿ ಇಟ್ಕೊಂಡಿರೋ ಚಿಕನ್ ಹಾಕೋಣ. ವಾಟ್ರೆಲ್ಲ ಸ್ಕ್ವೀಸ್ ಮಾಡಿ ಹಾಕಬೇಕು. ನೋಡಿ, ವಾಟ್ರೆಲ್ಲ ಸ್ಕ್ವೀಸ್ ಮಾಡಿ ಹಾಕ್ತಿದ್ದೀನಿ. ನನ್ನ ವೈಫು ಊರಿಗೆ ಹೋಗಿದ್ದಾರೆ, ಸೊ ಹಾಗಾಗಿ ನಾನೇ ಮಾಡ್ಕೊತಾ ಇದ್ದೀನಿ. ಅವಳು ವೆಜ್ ಮಾಡಿಟ್ಟಿದ್ದಾಳೆ, ಚಪಾತಿ ಮತ್ತು ರೈಸು, ಬೇಳೆ ಸಾಂಬಾರು. ಅದಕ್ಕೆ ನಾನು ಸ್ವಲ್ಪ ಸೈಡ್ ಡಿಶ್ ಇರಲಿ ಅಂತ. ನೋಡಿ, ಅದೆಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಒಂದು half table spoon turmeric powder, ಅದು ಕಾಳುಮೆಣಸು ಅದು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಈಗ ಟರ್ಮರಿಕ್ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ten to fifteen minutes lid close ಮಾಡಿ ಇಡಬೇಕು. ಲೋ ಫ್ಲೇಮ್ ಲೋ ಫ್ಲೇಮ್ ಒಂದು ಮಧ್ಯಮ ಉರಿಯಲ್ಲಿ ಇಟ್ಟರೆ ಆಯಿತು. ಸೊ ಈಗ ಲಿಡ್ ಕ್ಲೋಸ್ ಮಾಡಿದ್ದೀನಿ, ಫಿಫ್ಟೀನ್ ಮಿನಿಟ್ಸ್ ಆಯಿತು. ಈಗ ನೀರು ಬಿಟ್ಕೊಂಡಿದೆ. ಸೊ ಚಿಕನ್ ನೀರು ಬಿಟ್ಕೊಂಡಿದೆ, ನಾವೇನು ನೀರು ಹಾಕ್ತಾಯಿಲ್ಲ ಫ್ರೈ ಮಾಡಿರೋದ್ರಿಂದ. ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಎಲ್ಲ ನೀರು, ಈ ನೀರೆಲ್ಲ ಹೋಗ್ಬೇಕೀಗ, ಹಿಂಗಬೇಕು ಈ ಟೈಮಲ್ಲಿ. ಸೊ ಕಾಳು ಮೆಣಸು ಪುಡಿಯನ್ನು ಹಾಕೋಣ. ಒಂದು ಮೂರು ಸ್ಪೂನ್ ಇದೆ ಕಾಳು ಮೆಣಸು ಸ್ಪೂನ್ ಹಾಕಿಬಿಟ್ಟು ಮೂರು ಸ್ಪೂನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಆ ನೀರೆಲ್ಲ ಹೋಗಬೇಕು. ಸೊ ಸ್ಪೂನು ಬ್ಯಾಲೆನ್ಸ್ ಸಿಗ್ತಾಯಿಲ್ಲ, ತುಂಬ ದಿನ ಆಯ್ತಲ್ಲ ಅಡುಗೆ ಮಾಡಿ, ಹಾಗೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಫೈವ್ ಮಿನಿಟ್ಸ್ ಬಿಡೋಣ, ನೀರೆಲ್ಲ ಹೋಗಲಿ. ಫೈವ್ ಮಿನಿಟ್ಸ್ ಎಲ್ಲ ನೀರು ಹಿಂಗಬೇಕದು. ಆಗಿದೆ ಫೈವ್ ಮಿನಿಟ್ಸು. ನೀರು ಆಲ್ಮೋಸ್ಟು ಡ್ರೈ ಆಗಿದೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟ್ ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪನ್ನು ಹಾಕೋದು. ಸೊ ಆಲ್ಮೋಸ್ಟು ಡ್ರೈ ಆಗಿದೆ, ವಾಟ್ರೆಲ್ಲ ಡ್ರೈ ಆಗಿದೆ.
ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಬ್ಯಾಚುಲರ್ ಯಾರು ಇದ್ದರೆ ಮತ್ತು ಮನೇಲಿ ಯಾರೆಲ್ಲ ಎಲ್ಲ ಊರಿಗೆ ಹೋಗಿರ್ತಾರೆ, ಒಬ್ಬರು ಇರ್ತಾರಲ್ಲ, ಅವ್ರು ಮಾಡ್ಕೊ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸೊ ಜಸ್ಟ್ ಒಂದು ತರ್ಟಿ ಮಿನಿಟ್ಸ್ ಸಾಕು ಮಾಡೋಕ್ಕೆ. ನೋಡಿ, ಎಲ್ಲ ರೆಡಿ ಆಯಿತಾ? ಅಷ್ಟೇ, ಜಾಸ್ತಿ ಏನು ಬೇಕಾಗಲ್ಲ. ಗ್ಯಾಸ್ ಆಫ್ ಮಾಡಿಕೊಂಡೆ. ಒಂದು ಬೌಲಲ್ಲಿ ಹಾಕೊಂಡ್ರಾಯ್ತು, ಇಲ್ಲ ಅದರಲ್ಲೇ ಹಾಗೆ ಬಿಟ್ರೂ ಆಗುತ್ತೆ. ಇಷ್ಟೇ ನೋಡಿ, ಸಿಂಪಲಾಗಿ ಮಾಡೋದು. ಟ್ರೈ ಮಾಡಿ ನೋಡಿ ಒಮ್ಮೆ. ಆಯಿತು, ಈಗ ಸವಿಯಲು ಸಿದ್ಧ. ಏನು ಹೆಸರಿಡುವ ಇದಕ್ಕೆ? ಹೆಂಡತಿ ತವರಿಗೆ ಹೋದಾಗ ಉದಯಿಸಿದ ಚಿಕನ್ ಫ್ರೈ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.